ಹಾಯ್ ಎಲ್ಲೋ ನಮಸ್ತೆ ಎಲ್ರಿಗೂ, ನಮ್ಮ ಯೂಟ್ಯೂಬ್ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ವಿಡಿಯೋನ ನಾನೇ ಪ್ರಾರಂಭ ಮಾಡ್ತಿದ್ದೀನಿ. ನಮ್ಮ ಸ್ವಾಮಿಗಳು ಡ್ಯೂಟಿಯಿಂದ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತಂದರು. ನಾನು ಇವತ್ತು ಬೇಗ ಬಂದಿದ್ದೆ ಮನೆಗೆ. ಆದ್ದರಿಂದ ಇವತ್ತು ಊಟಕ್ಕೆ ಮಾಡೋದು ಸರ್ದಿ ನಂದು. <laughs> ಸರ್ದಿ ಅಂತೇನಿಲ್ಲ, ಬೇಗ ಯಾರು ಬಂದಿರ್ತಾರೋ ಅವ್ರು ಮಾಡ್ತೀವಿ. ಇವತ್ತು ನಾನು ಬೇಗ ಬಂದಿದ್ದೀನಿ. ಮನೇಲಿ ಏನಿದೆ ಅಂತಂದರೆ ಒಂದು ಊಟಕ್ಕೆ ನಾನೇ ಮಾಡಬೇಕೀಗ. ಅದಕ್ಕೆ ಒಂದು ಏನು ಮಾಡೋಣ ಅಂತ ಯೋಚನೆ ಮಾಡಿದೆ. ಮನೆಯಲ್ಲಿ ಅವರೆಕಾಳುಗಳಿದ್ದು, ಹಸಿ avarekalu ಸಾಂಬಾರು ಮತ್ತು ಮುದ್ದೆ ಮಾಡಬೇಕು ಅಂಥೇಳಿ ಡಿಸೈಡ್ ಮಾಡಿದ್ದೀನಿ. ನೋಡೋಣ, ಫಸ್ಟ್ ಟೈಮು avarekalu ಸಾಂಬಾರು ಮಾಡ್ತಾಯಿದ್ದೀನಿ. ಅಂದರೆ ಬೇರೆ ಥರದ ಸಾಂಬಾರೆಲ್ಲ ಮಾಡಿದ್ದೀನಿ, ಆದರೆ avarekalu ಸಾಂಬಾರು ನಾನು ಮಾಡ್ತಿರಲಿಲ್ಲ, ಟ್ರೈನೂ ಮಾಡ್ತಾಯಿರಲಿಲ್ಲ. ಯಾಕೆ ಅಂತಂದರೆ ನಮ್ಮ ಅಮ್ಮನ ಕೈಯಲ್ಲಿ ತಿಂತಾಯಿದ್ದೆ, ಇಲ್ಲ ನಮ್ಮ ಅಕ್ಕನ ಕೈಯಲ್ಲಿ ತಿಂತಾಯಿದ್ದೆ. ಚೆನ್ನಾಗಿ ಮಾಡೋರು ಹೆಣ್ಮಕ್ಳುಗಳು avarekalu ಸಾಂಬಾರು ಚೆನ್ನಾಗಿ ಮಾಡ್ತಾರೆ ಅಂಥೇಳಿ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಆದರೆ ಇವತ್ತು ಟ್ರೈ ಮಾಡ್ತೀನಿ, ನೋಡೋಣ avarekalu ಸಾಂಬಾರು ಹೇಗೆ ಬರುತ್ತೆ. ಅದ್ರ ಜೊತೆಯಲ್ಲಿ ಬಿಸಿ ಮುದ್ದೆ, ಅನ್ನದ ಜೊತೆ ತುಂಬ ಚೆನ್ನಾಗಿ ಬರುತ್ತೋ ಹೇಗೆ ಬರುತ್ತೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ. ಫೇಲ್ ಆಗಲ್ಲ. ನಾನು ಯಾವುದೂ ಊಟಕ್ಕೆ ಮಾಡಬೇಕಾದ್ರೆ, ಅಡುಗೆ ಮಾಡ್ಬೇಕಾದ್ರೆ ಯಾವುದೂ ಫೇಲ್ ಆಗಿಲ್ಲ. ಎಲ್ಲ ಸಣ್ಣ ಪುಟ್ಟವಾಗಿರ್ತವೆ ಚೇಂಜಸ್ಸು. avarekalu ಸಾಂಬಾರು ಫಸ್ಟ್ ಟೈಮ್ ಮಾಡ್ತಿದ್ದೀನಿ. ಹೇಗೆ ಬರುತ್ತೆ, ನಾನು ಯಾವ ರೀತಿ ಮಾಡ್ತೀನಿ, ಯಾವ ರೀತಿ ಅಂತಂದರೆ ನಮ್ಮದೆಲ್ಲ ಇನ್ನೇನು ಬ್ಯಾಚುಲರ್ ಸ್ಟೈಲು, ಏನೇ ಇಲ್ಲ ಅಂತಂದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡೇ ಮಾಡ್ತೀನಿ. ನೋಡೋಣ ಸಾಂಬಾರು ಯಾವ ಥರ ಬರುತ್ತೆ. ನಮ್ಮ ಸ್ವಾಮಿಗಳು ಅದಕ್ಕೆ ಏನು ಒಂದು ಏನು ಊಟ ಮಾಡಿ ನೋಡಾದಮೇಲೆ ಅದನ್ನು ರೇಟಿಂಗ್ ಎಷ್ಟು ಕೊಡ್ತಾರೆ ನನ್ನ ಸಾಂಬಾರಿಗೆ ಅಂಥೇಳಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈಗ avarekalu ಸಾಂಬಾರು ಮಾಡೋದಕ್ಕೆ avarekalu ಬೇಕೇ ಬೇಕು. ಒಂದು ಕುಕ್ಕರಲ್ಲಿ ನಿಮಗೆ ಬೇಕಾದಷ್ಟು avarekalu ತಗೊಳ್ಳಿ. ಬೇಕಾದಷ್ಟು ಅಂತಂದರೆ ಒಂದು ಇಡಿ ಆಗಿರ್ಬೋದು, ಎರಡು ಇಡಿ ಆಗ್ಬೋದು, 1/4 kg ಅರ್ಧ kg ಅಂತೇನಿಲ್ಲ. ನಿಮಗೆ ಎಷ್ಟು ತಿನ್ನಬೇಕು ಅನಿಸುತ್ತೋ ಅಷ್ಟು avarekalu ಹಾಕಿಳಿ. ಆ ಅವರೆಕಾಳಿಗೆ ನಾನು ತಗೊತಾ ಇರೋದು ಒಂದು ಟೊಮೊಟೊ, ದೊಡ್ಡದಾಗಿ ಹೆಚ್ಚಿರೋಂಥ ಒಂದು ಟೊಮೊಟೊ ತಗೊಂತೀನಿ. ಒಂದು ಅಥವಾ ಒಂದೂವರೆ ಈರುಳ್ಳಿ, ಒಂದೂವರೆ ಬೇಡ, ಅರ್ಧ ಹೆಚ್ಚಿಡಬೇಡ್ರಿ, ಯಾವಾಗಲೂ ಕಂಪ್ಲೀಟ್ ಮಾಡಿರಿ. 1 ಅಥವಾ 2 ಈರುಳ್ಳಿ ತಗೊಳ್ರಿ, ಮಾಡಬಾರ್ದು. ಒಂದು ಆಲೂಗೆಡ್ಡೆ, ಚಿಕ್ಕದಾಗಿ ಕಟ್ ಮಾಡುವಂಥ ಆಲೂಗೆಡ್ಡೆ, ಸ್ವಲ್ಪ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಉಪ್ಪು ಆಮೇಲೆ ಬೇಕಾದರೂ ಹಾಕ್ಬೋದು ನೀವು. ಏನು ಸಾಂಬಾರು ಕುದಿ ಅನ್ನೋ ಟೈಮಲ್ಲಿ ಉಪ್ಪು ನೋಡಿ ಉಪ್ಪು ಹಾಕಿಬೋದು. ಸ್ವಲ್ಪ ಉಪ್ಪು ಹಾಕಿದ ನಂತರ ಒಂದು 4 ಎಸಳು ಅಥವಾ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಕ್ಕೆ ಒಂದು ಸ್ವಲ್ಪ 1 ಟೀ ಸ್ಪೂನಷ್ಟು ಎಣ್ಣೆ ಸಾಕು. ಅಡುಗೆ ಎಣ್ಣೆ ಹಾಕಿದ ಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಈ ತರಕಾರಿ ಎಲ್ಲ ಮುಳುಗೋವಷ್ಟು ನೀರು ಹಾಕಿ 1 ಅಥವಾ 2 ವಿಷಲನ್ನು ಹಾಕ್ಸ್ಬೇಕು. 2 ಆದರೂ ಹಾಕ್ಬೋದು, ಇಲ್ಲ ಇನ್ನೂ ಚೆನ್ನಾಗಿ ಬೇಯಬೇಕು ಅಂತಂದರೆ 3 ವಿಷಲಾದರೂ ಹಾಕ್ಸ್ಬೋದು.
ಈಗ ಇದು ಬೇಗ ಹೋಗಿದೆ, ಅದು ನೋಡಬೇಕು. ಆಹಾ, ಹೋಗಿಲ್ಲ. ಇದಾಗ್ತಿದ್ದಂಕಲೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು ಸಾಂಬಾರಿಗೆ. ಅದಕ್ಕೆ ಏನು ಬೇಕಪ್ಪ ಅಂತಂದರೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಕಾಯಿ, ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ. ಆಹಾ, ಈಗ ಇದರಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಈಗ ಇದರಲ್ಲಿ ಟೊಮೊಟೊ ಮಾತ್ರ ತೆಗಿಬೇಕು. ಏನೋ ದೊಡ್ಡದಾಗಿ ಹೆಚ್ಚಾಗಿ ನಿಂತೀವಲ್ಲ, ಆ ಟೊಮೊಟೊ ಮಾತ್ರ ಸಪ್ರೇಟ್ ತೆಗಿಬೇಕು. ಅದನ್ನು ಏನು ಅಂತಂದರೆ ಈ ಮಸಾಲೆ ರೆಡಿ ಮಾಡ್ತೀವಲ್ಲ, ಆ ಮಸಾಲೆ ಒಳಗೆ ಹಾಕಿ ರುಬ್ಕೊಳಕ್ಕೆ ಸಪ್ರೇಟು ಟೊಮೊಟೊನ ತೆಗಿಬೇಕು. ಅದ್ರ ಜೊತೆಯಲ್ಲಿ ಸ್ವಲ್ಪ ಬೆಂದಿರತಕ್ಕಂತಹ ಕಾಳು, ಅವರೆಕಾಳುಗಳನ್ನ ತೆಗಿಬೇಕು ಸಪ್ರೇಟ್. ಯಾವುದಕ್ಕೆ? ಆ ಮಸಾಲೆಗೆ. ಆ ಅವರೆಕಾಳು ಹಾಕಿದ್ವಿ ಅಂತಂದರೆ, ಅವರೆಕಾಳನ್ನ ಮಸಾಲೆಯಲ್ಲಿ ಹಾಕಿದ್ವಿ ಅಂತಂದರೆ ಸಾಂಬಾರು ಸ್ವಲ್ಪ ಗಟ್ಟಿಯಾಗಿ ಮತ್ತು ರುಚಿಯಾಗಿ ಬರುತ್ತೆ. ಇದು ಇಲ್ಲಿ ರೆಡಿ ಇರಲಿ. ಈಗ ನಾವು ಏನು ಮಸಾಲೆ ರುಬ್ಕೊಳಕ್ಕೆ ಈಗ ಜೀರಿಗೆ ಹಾಕಿದ ಮೇಲೆ ಇದೇನು ಈ ಮಸಾಲೆಗೆ ಒಂದು ಸ್ವಲ್ಪ ಏನು ನಾವು ತೆಗೆದಿಟ್ಟಿದ್ದಂತಹ ಈ ಟೊಮೊಟೊ ಮತ್ತು ಈ ಹೆಸರು ಎಂಥದ್ದು ಅವರೇ ಕಾಳುಗಳನ್ನು ಸ್ವಲ್ಪ ಆರಕ್ಕೆ ಬಿಟ್ಟು ಹಾಕಬೇಕು. ಇದು ಒಂದು ಸ್ವಲ್ಪ ಆರಬೇಕು. ಆರಬೇಕು ಮೀನ್ಸ್ ಬಿಸಿ ಇರುತ್ತಲ್ಲ, ತಣ್ಣಗಾಗಬೇಕು. ತಣ್ಣಗಾಕಿದ್ಮೇಲೆ ಇದಕ್ಕೆ ಹಾಕಿ ಇದನ್ನು ರುಬ್ಕೊಂಡು ಒಂದು ಮಸಾಲೆ ರೆಡಿ ಮಾಡಿ, ಇಲ್ಲಿ ಏನು ಕುಕ್ಕರಲ್ಲಿ ಇದೆಯಲ್ಲ ಇದನ್ನ ಒಂದು ಪಾತ್ರೆಗಾರ ಹಾಕಿರ್ಬೋದು, ಇದರೆಲ್ಲ ರೆಡಿ ಮಾಡ್ಬೋದು ಸಾಂಬಾರು. ಈ ಸಾಂಬಾರು ರೆಡಿ ಮಾಡ್ಬೇಕಾದ್ರೆ ನೆಕ್ಸ್ಟು ಅದಕ್ಕೆ ಏನು ಸಾಂಬಾರು ಕುದಿಯಿರುತ್ತಲ್ಲ, ಆವಾಗ ಒಂದು ಒಗ್ಗರಣೆ, ಈರುಳ್ಳಿ, ಒಂದು ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಸಾಸಿವೆ ಹಾಕಿ ಒಗ್ಗರಣೆ ಮಾಡಿ ಅದಕ್ಕೆ ಹಾಕಿದರೆ ಸಾಂಬಾರು ಒಂದು ಸ್ವಲ್ಪ ಟೇಸ್ಟ್ ಬರುತ್ತೆ. ಮಾಡಿದೆ ನೋಡಿ, ಇಲ್ಲಿದೆ ಮಿಶ್ರಣ. ಇದು ನಾನು ಮಿಶ್ರಣ ಇಲ್ಲಿದೆ. ನಾನು ಏನಪ್ಪ ಅಂತಂದರೆ ಕುಕ್ಕರಿಂದ ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡಿದ್ದೀನಿ. ಈಗ ಇದು ತಣ್ಣಗಾಯ್ತಾ? ಓಕೆ, ತಣ್ಣಗಾಗಿದೆ, ತಣ್ಣಗಾಗಿದೆ. ಈಗ ಇದಕ್ಕೆ ಶಿಫ್ಟ್ ಮಾಡೋಣ. ಎರಡೇ ರುಬ್ಬೋದು. ಜೀರಿಗೆ ಹಾಕಿದ್ವಲ್ಲ, ರುಬ್ಬಿಕೊಳ್ಳುವುದು. ಮಸಾಲೆ ರೆಡಿ ಆಯಿತು. ನಾನು ಒಂದು ಎರಡು ಐಟಮು ಹೇಳೋದು ಬಿಟ್ಟೆ ಅನಿಸುತ್ತೆ. ಒಂದು ಎರಡಲ್ಲ ಮೂರು. ಹುಣಸೆಹಣ್ಣು, ಮನೇಲಿ ಮಾಡ್ತಕ್ಕಂಥ ಸಾಂಬಾರು ಪುಡಿ, ಅಂದರೆ ಸಾಂಬಾರು ಪುಡಿ ನಾವು ಮನೆಯಿಂದ ನಮ್ಮ ಅಮ್ಮ ಕೊಟ್ಟು ಕಳಿಸ್ತಾರೆ, ಆ ಸಾಂಬಾರು ಪುಡಿ ಮತ್ತು ಖಾರದ ಪುಡಿ, ಈ ಮೂರು ಐಟಮ್ ಹೇಳೋದು ಬಿಟ್ಟೆ ಅನಿಸುತ್ತೆ. ಮತ್ತು ಬ್ಯಾಚುಲರ್ಸ್ ಅಂತೇಳಿ ಮೂರನೇ ಬಿಟ್ಟರೆ ಟೇಸ್ಟ್ ಬರದೆ ಆ ಮೂರು <laughs> ಟೇಸ್ಟೇ ಬರ್ದಂಗೆ ಆಗುತ್ತೆ. ಈ ರೆಡಿಯಾದಂಥ ಒಂದು ಮಸಾಲೆನ ಇದರೊಳಗೆ ಸಾಂಬಾರೊಳಗೆ ಹಾಕಿ ಕುದಿ ಬರೋವರೆಗೂ ಬೇಯಿಸಬೇಕು. ಈಗ ಸಾಂಬಾರು ಬಿಸಿ ಆಗ್ತೈತೆ. ಈಗ ಒಂದು ಟೇಸ್ಟ್ ನೋಡೋಣ. ಉಪ್ಪು ಹಾಕ್ಬೇಕಲ್ಲ, ಉಪ್ಪೇನಾದ್ರು ಕಡಿಮೆ ಆಗಿದ್ದರೆ ಉಪ್ಪು.
ಉಪ್ಪು ಶಾರ್ಟೇಜ್ ಇದೆ, ಹಾಗಾಗಿ ಉಪ್ಪನ್ನು ಸ್ವಲ್ಪ ಹಾಕೋಣ. ಈಗ ಸಾಂಬಾರು ಒಂದು ಬಿಸಿ ಆಗ್ತಾಯಿದೆ. ಈಗ ಉಪ್ಪು ಕಡಿಮೆ ಆಯಿತು, ಉಪ್ಪು ಹಾಕಿದೆ. ಇದಕ್ಕೆ ಸ್ವಲ್ಪ ಒಗ್ಗರಣೆ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಸಾಸಿವೆ, ಬೇಕಾದರೆ ಈರುಳ್ಳಿ, ಇವನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಒಗ್ಗರಣೆ ಮಾಡಿ ಇದ್ರೊಳಗೆ ಹಾಕಿಬಿಟ್ರೆ avarekalu ಸಾಂಬಾರು ರೆಡಿ. ಸೂಪರಾಗಿ ಬಂದಿದೆ. ಟೇಸ್ಟ್ ಹೆಂಗೆ ಬರುತ್ತೆ ಗೊತ್ತಿಲ್ಲ, ನಮ್ಮ ಸ್ವಾಮಿಗಳು ಕೇಳಬೇಕು. ನಮ್ಮ ಸ್ವಾಮಿಗಳು ಬಂದರು ಅನಿಸುತ್ತೆ.
ಬಂಗಾರಿ.
ನೋಡಿ ಬಂದರು.
ಏನು ಘಮ ಘಮ ಅನಿಸ್ತಾ?
ಏ ಏನು ಸ್ಪೆಷಲ್ ಮಾಡಿ ಅಲ್ಲ, ಫೋನ್ ಮಾಡ್ರೆ ಯಾಕೆ ರಿಸೀವ್ ಮಾಡಲಿಲ್ಲ?
ಯಾವಾಗ?
ನೋಡ್ಕೆ ಮಿಸ್ ಕಾಲಿಲ್ಲ.
ಅಯ್ಯೋ, ನಾನು ಇರಲಿಲ್ಲ. ನಾನು ಯಾವಾಗ ಮಾಡಿದ್ರಿ?
ನೋಡಿ ಕೇಳವ್ವ, ಘಮ ಘಮ ಅಂತ ಐತಾ? ಸ್ಮೆಲ್ಲೇ ಹಿಂಗಿರ್ಬೇಕಾದ್ರೆ ಟೇಸ್ಟ್ ಹೆಂಗಿರ್ಬೋದು. ಈಗ ಈ ಸಾಂಬಾರು ಕುದೀತಾ ಇದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡು ಈ ಒಗ್ಗರಣೆನ ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿ 5ರಿಂದ 10 ನಿಮಿಷ ಕುದಿಯಲು ಬಿಡಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಬೇಕು. ಈಗ ಸಾಂಬಾರು ರೆಡಿಯಾಗಿದೆ. ಏನಮ್ಮ, ನಮ್ಮ ಸ್ವಾಮಿಗಳು ಧ್ಯಾನಕ್ಕೆ ಕೂತಾರೆ, ಧ್ಯಾನ ಮಾಡಿರಿ. ಈಗ ಸಾಂಬಾರು ಆಯಿತು, ರೈಸ್ ಆಯಿತು, ಈಗ ಮುದ್ದೆ ರೆಡಿ ಆಗ್ತಾಯಿತ್ತು ನೋಡಿ. ಸೂಪರ್ ಸೂಪರ್ ಮುದ್ದೆ. ಮುದ್ದೆ ರೆಡಿ ಆದರೆ ಊಟ ಮಾಡೋದು. ನಾವಂತೂ ಮುದ್ದೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಪ್ಪ.
ಹಾಯ್, ಇವಾಗ ಬಂದಿದ್ದೀನಿ ನಾನು. ನಮ್ಮ ಮನೆಯವರು avarekalu ಸಾಂಬಾರು ಘಮ ಘಮ ಅಂತ ಇದೆ, ರೆಡಿ ಮಾಡಿದ್ದಾರೆ. ಇವಾಗ ಏನು ಮಾಡ್ತಾ ಇದ್ದಾರೆ ನೋಡಿ, ಮುದ್ದೆ ಕೂಡಿಸ್ತಾ ಇದ್ದಾರೆ. ಮುದ್ದೆ ಮುದ್ದೆ.
ಏ ಮುದ್ದೆ.
ಚೆನ್ನಾಗಿ ಕೂಡಿಸ್ರಿ.
ಗೊತ್ತಾಯ್ತು, ತೆಗಿಯ ಮರಗಿತಿ.
ನೋಡಿ ಇವಾಗ ಮುದ್ದೆ ಹೆಂಗೆ ಕಟ್ತಿದ್ದಾರೆ. ಕೈ ಬಟ್ಲಿದ್ರೆ ತಟ್ಟೆಲೆ ಮಾಡ್ತಾರೆ ನಮ್ಮ ಮನೆಯವರು.
Bachelor style.
ಅಮ್ಮ ಇವತ್ತು
ನೋಡಿ ಹೆಂಗಿದೆ ಮುದ್ದೆ. ಅಮ್ಮ ಒಬ್ಬರು ನೋಡಿ, ಇವರೇ ಕಳ್ಳರವ್ರು. ಹೌದು. ಇಲ್ಲಣ್ಣ, ತಿರುಪತಿಯಿಂದ ಪ್ರಸಾದ ತಗೊಂಬಂದ್ಯಾ? ತಿರುಪತಿ ಬಂದೆ.
ಯಾರು ಬಂದಾರ?
ಯಾರಪ್ಪ ಅವರು?
ಹೇಳಿ.
ನೀನು ಬಂದು, ನೀನು ಬಂದಿಲ್ಲ ಹೆಂಗಾತು? ಈ ಬ್ಯಾಗ್ ಹಿಡ್ಕೊಂಡು ಇದೇನೋ ಇದು ಕವರ್ ಹಿಡ್ಕೊಂಬಂದಿಲ್ಲ, ಈ ತಲೆ ಬೋಡಿಸ್ಕೊಂಡು ಈ ತಿರುಪತಿಯಿಂದ ಬಂದಂಗೆ ಆತು ನೀನು. ತಿರುಪತಿಯಿಂದ ಪ್ರಸಾದ ತಂದೀಯ. ಇದು ಬಾಂಡ್ಲಿ ಬಸಣ್ಣ ಅಂತೇಳಿ.
ಹಾಗೆ.
ಬಸವರಾಜ್ ಅಂತೇಳಿ ಇವರು. ಇವರು ಏನಾಗಬೇಕು ಅಂತಂದ್ರೆ ನಮಗೆ ಜಾಸ್ತಿ ಜೂಮ್ ಹಾಕ್ಬೇಡ ನೋಡಿ, ಹೊಸ ಮೊಬೈಲ್ ತಗೊಂಡಾರೆ ಅಂತ ಏನು ಫುಲ್ ದಿಲ್ಲಾಗಿದ್ದಾರೆ. ತಿರುಪ್ತಿಗೆ ಯಾರೋ ಕೊಟ್ಟರು, ಫ್ರೀಯಾಗಿ ಕೊಟ್ರು ಅಂತ ತಿರುಪ್ತಿಗೆ.
ನೋಡಿ ಎಷ್ಟು ನೀಟಾಗಿ ಬರ್ತೈತೆ.
ನಿಮ್ಮ ಮಗಳ ಈ ಕಡೆ ತೋರ್ಸಕ್ಕ ತೋ ಬಿಡಪ್ಪ, ಅಲ್ಲೇ ಬಂದೆ ನೋಡ್ತೀನಿ, ಬೇಡ.
ನೋಡ್ತೀವಿ ನೋಡ್ತೀವಿ, ನೋಡ್ಲೇ ಇಲ್ಲ.
ಇಲ್ಲ, ಹೋಗೋಣ.
ಕರ್ಕೊಂಡೆ ಬರ್ಬೇಕು.
ಪಾಪ ಹೋಗ್ಬೇಕಿತ್ತು ನಮ್ಮ ಬಸಣ್ಣ.
ಇದು ದೊಡ್ಡಕ್ಕಿಕೆ.
ವಾ, ಎಷ್ಟು ಚೆನ್ನಾಗಿದೆ ಹೇಳು, ಕ್ಯೂಟಾಗಿ.
ಇವರು ಬಸಣ್ಣ ಅಂತೇಳಿ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಚಿಕ್ಕವಳು.
ಇವು ದಿನ ಫೇಸ್ ಚೇಂಜ್ ಆಗುತ್ತೆ ಆಮೇಲೆ ಆಮೇಲೆ.
ಅಣ್ಣ ಅಲ್ದಿದ್ರು ಅಣ್ಣ, ರಕ್ತ ಸಂಬಂಧ ಇಲ್ದಿದ್ರು ಅಣ್ಣನೇ.
ಎಷ್ಟು ಚೆನ್ನಾಗಿದೆ.
ಎಷ್ಟು ವರ್ಷ ಆಯ್ತಣ್ಣ ನಾನು ನೀವು ಪರಿಚಯ ಆಗಿ?
ಆಯ್ತು, ಒಂದು 10-12 ವರ್ಷ.
ಈಗ 10-12 ವರ್ಷದಿಂದ ನಮಗೆ ಕಾಂಟ್ಯಾಕ್ಟ್ ಇವರು ಬಾಡ್ಲಿ ಬಸಣ್ಣ. ಮಗ ಪಾಪವಾಗಿದೆ, ಅದಕ್ಕೆ ತಲೆ ಕೂದಲು ತೆಗ್ಸಿರಲಿಲ್ಲ, ಈಗ ಜೋಗಿಯಾಗಿದ್ದರು. ಈಗ ಒಬ್ಬೊಬ್ಬೊಬ್ಬ ಯಾವ್ದು ಹೇಳಿದ್ದಲ್ಲ ಅದೇ?
ಕಾರ್ ತರಕ್ಕೆ ಹೊಂಟೀನಿ ನಾಳೆ. ಯಾವುದು?
ಅದ ಏನು?
ಬೇರೆ ಫೋರ್ಡ್ ಐಕನ್.
ಬೇರೆ ಅದು ಹೇಳಿದ್ದಲ್ಲ, ಯಾವ್ದು ತಾಂತೀನಿ.
ಯಾವುದು ಅದರ ಅದಾಗಲ್ಲ.
ಇವರು ನಮ್ಮ ಮನೇಲಿ ಏನಾರ ಕೆಲ್ಸಗಳಿದ್ರೆ ಕಸ ಹೊಡಿಯೋದು, ನೆಲ ಗುಡ್ಸೋದು, ನೆಲ ಒರೆಸೋದು, ಮನೆ ಒರೆಸೋದು, ಅದಕ್ಕೆ ಬರ್ತಾರೆ ಮನೆಗೆ ಕೆಲಸ ಜಾಸ್ತಿ ಆದಾಗ.
ಮನೆ ಒರ್ಸೋದು. ಹ್ಞೂ ಹ್ಞೂ
ಅದಕ್ಕೀಗ ಕಸ ಗುಡ್ಸೋದೈತೆ, ಹಂಗಾಗಿ ಬಂದಾರೆ.
ಇವರು ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು.
ಹಂಗಾಗಿ ನಾನು ಪಾತ್ರೆ ಅಡುಗೆ ಮಾಡ್ತೀನಲ್ಲ, ಹಂಗಾಗಿ ನಮ್ಮ ಬಸಣ್ಣ ನಾ ಕೆಲ ಎಂಥದ್ದು ಕಸ ಹೊಡೆದು ನೆಲ ಒರೆಸಿ ಹೋಗ್ತಾನೆ ಊಟ ಮಾಡಿ.
ತಿಂಗಳಿಗೆ 1 ಲಕ್ಷ ಕೊಡ್ತಾರೆ ಸಂಬಳ. ಇನ್ನೂ ಯಾರು ದಿಕ್ಕಿನ ಕಮ್ಮಿ ಮಾಡೋರಿದ್ರೆ ಬರ್ರಿ.
ತುಂಬ್ತು ನೀರು ನೋಡಿ ಹೆಂಗೈತೆ ಅಂತೇಳಿ ಕೇಳೋಣ. ರೇಟಿಂಗ್ ಎಷ್ಟು ಹೇಳ್ತಾರೆ ಅಂತಂದರೆ ಎಲ್ಲ ನನ್ನ ಬಿಟ್ಟು ಊಟ ಮಾಡಿದ್ರು. ಇಂಥ ದುರ್ವಿಧಿ ಬರಬಾರ್ದಾಯ್ತು ನನಗೆ.
10ಕ್ಕೆ 1 ರೇಟಿಂಗ್.
ವಾ,
ಏನಣ್ಣ ಹೆಂಗಂತೀವೋ, ನಾವು ನೋಡೋರು ಮತ್ತೆ ಏನಲ್ಲ, ಅವನು ಸಾಂಬಾರು ಸರಿಯಾಗಿಲ್ಲ ಅಂತ ಹೇಳ್ತಾರೆ.
ಇದನ್ನೇ ಯಾರು ಅಪ್ಲೋಡ್ ಮಾಡ್ತೀನಿ?
ಏನ?
ಅದನ್ನೇನಕ್ಕೆ ಅಪ್ಲೋಡ್ ಮಾಡ್ತೀನಿ?
ಏ ವಿಡಿಯೋಣ ಹೆಂಗೈತೆ ನಿಜ ಹೇಳೋಣ.
ಹ್ಞೂ.
ಮುದ್ದೆ ಸಾಂಬಾರು.
ಚೆನ್ನಾಯ್ತು.
ಚೆನ್ನಾಗಿದೆ.
ನೋಡ, ಹೋಟ್ಲ್ ಮಾಡಿಬಿಡಮ್ಮ 2.5 ಲಕ್ಷ ಅಂತ.
ಇದಕ್ಕೆ ಏನೋ ಒಂಚೂರು ಕಡಿಮೆ ಆತಣ.
ಹ್ಞೂ, ಉಪ್ಪು 40,000 ಬರುತ್ತೆ.
ಹಾಂ, ಅನ್ನ ಸಾಂಬಾರಂತೂ ಸೂಪರ್ ಆಗುತ್ತೆ ನಿಜ ಹೇಳೋಣ.
ಚೆನ್ನಾಗಿ ಹೇಳ್ತಾನೆ.
ಅನ್ನ ಸಾಂಬಾರಿಗೆ ಮಾತ್ರ ಸೂಪರ್ ಆಗೈತೆ.
ಏನೋ ಮಸಾಲೆ ಹಾಕ್ತಾರೆ ಕಣೆ.
ಏನು ಹಾಕಿಲ್ಲ ಕಣಮ್ಮ.
ಅಷ್ಟು ಗಟ್ಟಿ.